ಜೈ ಶ್ರೀಕೃಷ್ಣ. ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಆ, ತಮ್ಮ ಹೆಸರನ್ನು ಜೋರಾಗಿ ಹೇಳಬೇಕು.
ಕೆ ರಾಘವೇಂದ್ರ ರಾವ್ ಅಂತ.
ಕೆ ರಾಘವೇಂದ್ರ ರಾವ್.
ಕೆ ರಾಘವೇಂದ್ರ ರಾವ್, ಮುನೇಶ್ವರ ಲೇಔಟ್,
ಹಾಂ, ಎಲ್ಲಿ?
ಮುನೇಶ್ವರ ಲೇಔಟ್ ಅಂತ, ಮುನೇಶ್ವರ ಬಡಾವಣೆ, ಯಲಹಂಕ ಕಚೇರಿ
ಮುನೇಶ್ವರ ಮುನೇಶ್ವರ ಬಡಾವಣೆ, ಮುನೇಶ್ವರ ಬಡಾವಣೆ ಅಲ್ಲಿಂದ ಬಂದಿದ್ದೀರಾ, ತುಂಬ ಸಂತೋಷ.
ಇಲ್ಲೇ ಹತ್ತಿರ, ಮೂರು ಕಿಲೋಮೀಟರ್.
ಹಾಂ ಆಚಾರ್ಯ, ತಮಗೆ ನಾನು ಭಾಗವತದಲ್ಲಿ ಪ್ರಶ್ನೆಯನ್ನು ಕೇಳ್ತೀನಿ. ಮೊದಲನೇ ಪ್ರಶ್ನೆ ತಮಗೆ, ಪ್ರಿಯವ್ರತ ರಾಜನಿಗೆ ಬರ್ಹಿಷ್ಮತಿಯಲ್ಲಿ ಜನಿಸಿದ ಕುವರಿಯು ಯಾರು? ಪ್ರಿಯವ್ರತ ರಾಜನಿಗೆ ಬರ್ಹಿಷ್ಮತಿಯಲ್ಲಿ ಜನಿಸಿದ ಕುವರಿಯು ಯಾರು?
ಊರ್ಜಸ್ವತಿ ಅನ್ನೋ, ಊರ್ಜಸ್ವತಿ ಊರ್ಜಸ್ವತಿ
ಹ್ಮ್ ಊರ್ಜಸ್ವತಿ ಸರಿಯಾದ ಉತ್ತರ. ಪ್ರಿಯವ್ರತ ರಾಜನಿಗೆ ಬರ್ಹಿ ಬರ್ಹಿಷ್ಮತಿಯಲ್ಲಿ ಊರ್ಜಸ್ವತಿ ಎಂಬ ಕುವರಿಯು ಜನಿಸಿದಳು, ಸರಿಯಾಗಿದೆ.
ಊರ್ಜಸ್ವತಿ
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ನಿಮ್ಮ ಅಭಿಪ್ರಾಯದಲ್ಲಿ ಯಾರು ದಂಡನೆಗೆ ಅರ್ಹರು ಹೇಳಿರಿ ಎಂದು ನುಡಿದ ವಿಷ್ಣುದೂತರಿಗೆ ಯಮದೂತರು ಏನೆಂದು ಮಾತನಾಡಿದರು? ನಿಮ್ಮ ಅಭಿಪ್ರಾಯದಲ್ಲಿ ಯಾರು ದಂಡನೆಗೆ ಅರ್ಹರು ಹೇಳಿರಿ ಅಂತ ನುಡಿದ ವಿಷ್ಣುದೂತರಿಗೆ ಯಮದೂತರು ಏನೆಂದು ಮಾತನಾಡಿದರು?
ವೇದವಿಹಿತವಾದ ಕಾರ್ಯಗಳು ಮಾಡಿದರೆ ದಂಡನೆಗೆ ಅರ್ಹತೆ ಅಲ್ಲ. ವೇದವಿಹಿತ ಅಲ್ಲದೆ ಕೆಲಸ ಮಾಡಿದಿರೋದು ದಂಡನೆ ಅರ್ಹತೆ.
ದಂಡನೆಗೆ ಅರ್ಹರು. ನಾನು ಹೇಳ್ಬಿಡ ಜೋರಾಗಿ.
ಹಾಂ, ವೇ ವೇದವಿಹಿತವಾದ ಧರ್ಮ
ವೇದ ವಿಹಿತವಾದುದು ಧರ್ಮ, ವೇದ ಯಾವುದನ್ನು ನಿಷೇಧ ಮಾಡಿದೆಯೋ ಅದು ಅಧರ್ಮ.
ಅಧರ್ಮ
ಅನೇಕ ದುಷ್ಟ ಕಾರ್ಯಗಳನ್ನು ಮಾಡಿದವನಾಗ ಮನಾದ ಈ ಹಾಗೂ ಪ್ರಾಯಶ್ಚಿತ್ತ ಕರ್ಮವನ್ನು ಮಾಡಿಕೊಳ್ಳದ ಈ ಅಜಾಮಿಳನು ದಂಡಯೋಗ್ಯನೇ ಸರಿ ಅಂತ ಹೇಳ್ಬಿಡ್ತಾರಲ್ವ.
ಪ್ರಾಯಶ್ಚಿತ್ತ ಮಾಡಿ
ಆದರೆ ಆಮೇಲೆ ಅವ್ರಿಗೆ ಯಾಕೆ ನಾರಾಯಣ ನಾಮಸ್ಮರಣೆಯಿಂದ ಏನಪ್ಪ ಅಂತಂದ್ರೆ ಮೋಕ್ಷ ಬರ್ತದೆ.
ಮೋಕ್ಷ
ಅಂದ್ರೆ ಸಾಮಾನ್ಯ ಅಲ್ಲ ನಾರಾಯಣನ ನಾಮಸ್ಮರಣೆಯಿಂದ ಅಲ್ಲ.
ಆಕಸ್ಮಿಕ ಬಂದದ್ದು.
ಹೌದು. ಸಾಧನ ಸಕಲವು ನಿನ್ನಾನಂದ ಗೋವಿಂದ ನಿನ್ನ ನಾಮವೇ ಚಂದ. ಸಾಧನ ಸಕಲವು ನಿನ್ನಾನಂದ ಗೋವಿಂದ ನಿನ್ನ ನಾಮವೇ ಚಂದ. ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ ಗೋವಿಂದ ನಿನ್ನ ನಾಮವೇ ಚಂದ. ಮಂಗಳ ಮಹಿಮ ಶ್ರೀ ಪುರಂದರ ವಿಠಲ ಹಿಂಗದೆ ದಾಸರ ಸಲಹೋದೆ ಆನಂದ ಗೋವಿಂದ ನಿನ್ನ ನಾಮವೇ ಚಂದ. ಗೋವಿಂದ ನಾಮಸ್ಮರಣೆ ಮೋಕ್ಷವನ್ನೇ ಕೊಡ್ತಕ್ಕಂಥದ್ದು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ.
ಕಂಸನನ್ನು ಕೊಲ್ಲುವ ಶಿಶು ಎಲ್ಲಿದ್ದರೂ ಅದನ್ನು ಕೊಲ್ಲುವುದಕ್ಕೆ ಕಂಸನ ಮಂತ್ರಿಗಳು ಏನು ಮಾಡುವುದಾಗಿ ಹೇಳಿಕೊಂಡರು? ಕಂಸನನ್ನು ಕೊಲ್ಲುವ ಶಿಶುವು ಎಲ್ಲಿದ್ದರೂ ಅದನ್ನು ಕೊಲ್ಲುವುದಕ್ಕೆ ಕಂಸ ಮಂತ್ರಿಗಳಿಗೆ ಏನು ಮಾಡುವುದಾಗಿ ಕೇಳಿಕೊಂಡ?
ಸರಿ, ಪ್ರಶ್ನೆ ಹೇಳಿ.
ಇನ್ನೊಂದ್ಸಲಿ ಕೇಳ. ಕಂಸನನ್ನು ಕೊಲ್ಲುವ ಶಿಶು ಎಲ್ಲಿದ್ದರೂ ಅದನ್ನು ಕೊಲ್ಲುವುದಕ್ಕೆ ಕಂಸನ ಮಂತ್ರಿಗಳು ಏನು ಮಾಡುವುದಾಗಿ ಕೇಳಿಕೊಂಡರು? ಹೇಳ್ತಾರಲ್ಲ, ನಾವು ಹಿಂಗ್ ಮಾಡೋಣ ಹಂಗ್ ಮಾಡೋಣ ಅಂತ, ಏನಂತ ಹೇಳ್ತಾರೆ?
ಹಾಂ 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 ಬಿಲ್ಲು ಹಬ್ಬ.
ಅದಾಯ್ತು, ಅದು ಕೊನೆಯದದು. <laughs> ಮೊದಲು ಏನು ಹೇಳ್ತಾರೆ? ಅದೇ ಆ ವಯಸ್ಸ ಈಗ ಏನಪ್ಪ ಅಂದ್ರೆ, ಅವರು ತಕ್ಷಣವೇ ಎಲ್ಲೆಡೆಗೂ ಹೋಗಿ ಹತ್ತು ದಿನದೊಳಗೆ ಹುಟ್ಟಿರುವಂಥ ಎಲ್ಲ ಮಕ್ಕಳನ್ನು ಕೊಲ್ತೀವಿ.
ಹಾಂ, ಒಟ್ಟು ಮಕ್ ಮಕ್ಕಳಿಗೆಲ್ಲ
ನೀ ನೋಡ್ರಿ, ಎಂಥ ಪುಣ್ಯ, ಎಂಥ ಪಾಪ ಕಾರ್ಯಕ್ಕೆ ಅವನನ್ನ ಪ್ರೇರೇಪಿಸಿದ ಅಂದ್ರೆ ಅವ್ರು ಅವರು ಕೂಡ ಮಂತ್ರಿಗಳು ಎಂಥ ದುಷ್ಟರು ಇದ್ರು ಅಲ್ವಾ?
ಹಾಂ,
ಅವರು ಬೇಡಪ್ಪ ಹಿಂಗ್ ಮಾಡ್ಬೇಡ ಅಂತ ಹೇಳೋರು ಯಾರೂ ಇಲ್ಲ ಅವನಿಗೆ. ಅವನಿಗೇನಂದ್ರೆ ಹಿಂಗ್ ಮಾಡಿದ್ರೆ ಆಗತ್ತೆ, ಹಿಂಗ್ ಮಾಡಿದ್ರೆ ಆಗತ್ತೆ ಅಂತ ದುಷ್ಟ ಬುದ್ಧಿಯನ್ನೇ ಹೇಳ್ಕೊಡುವಂತ ಒಂದು ಆ ಶಿಶುವನ್ನು, ಪು- ಪುಟ್ಟ ಪುಟ್ಟ ಮಕ್ಕಳನ್ನ, ಹುಟ್ಟಿದಂಥ ಹಸುಗೂಸುಗಳನ್ನು ಕೊಲ್ಲೋದು ಮಹಾಪಾಪ.
ಅಲ್ಲ, ಸುತ್ತಮುತ್ತ ಅಂಥವ್ರಿಗೆ ಇಟ್ಕೊಂಡಿದ್ದವನು.
ಅಂಥವ್ರನ್ನೇ ಇಟ್ಕೊಂಡಿದ್ದ, ಕರೆಕ್ಟ್, <laughs> ಸರಿಯಾಗಿ ಹೇಳಿದ್ರಿ. ಇನ್ನು ಕೊನೆ ಆ, ಪ್ರಶ್ನೆಗೆ ಬರ್ತಾ ಇದ್ದೀನಿ. ವಿಷ್ಣುವಿಗೆ ವೈಷಮ್ಯ ದೋಷವಿಲ್ಲ ಎಂದು ಸ್ಕಾಂದ ಪುರಾಣದಲ್ಲಿ ಹೇಗೆ ವಿವರಿಸಲಾಗಿದೆ? ವಿಷ್ಣುವಿಗೆ ವೈಷಮ್ಯ ನೈರ್ಗಣ್ಯ ಇಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಎಂದು ಸ್ಕಾಂದ ಪುರಾಣದಲ್ಲಿ ಹೇಗೆ ವಿವರಿಸಲಾಗಿದೆ?
ಹಾಂ, ಯೋಗ್ಯತಾನುಸಾರ ಫಲ ಕೊಡೋದ್ರಿಂದ ವೈಷಮ್ಯ ನಿರ್ಮಾಣ ಇಲ್ಲ ಕೃಷ್ಣ.
ಅಂದ್ರೆ ಏನು, ಯ- ಯಥಾ ಆ, ರಾಜ ತಥಾ ಪ್ರಜಾ ಇದ್ದಂಗೆ ಏನು ಮಾಡ್ತಾರೆ ಅದನ್ನ ಆ, ಫಲ ಕೊಡ್ತಾನೆ.
ಹೌದು, ಅದಕ್ಕೆ ಫಲ ಕೊಡ್ತಾರೆ,
ಆದ್ದರಿಂದ ಒಳ್ಳೆ ಕರ್ಮಗಳನ್ನು ಮಾಡಿದ್ರೆ ಒಳ್ಳೆ ಫಲ ಕೊಡ್ತಾನೆ.
ಒಳ್ಳೆ ಒಳ್ಳೆ ಫಲ ಕೊಡ್ತಾರೆ.
ಸರಿಯಾದ ಉತ್ತರ.
ಚಪ್ಪಾಳೆ.
ಏನಂದ್ರೆ ಯೋಗ್ಯತಾ ಸಾರದ ಸಾರವೇ ಫಲ ನೀಡುವುದರಿಂದ ಪರಮಾತ್ಮನಿಗೆ ವೈಷಮ್ಯ ದೋಷವಿಲ್ಲ. ದೇವತೆಗಳಿಗೆ ಮುಕ್ತಿ ಯೋಗ್ಯತೆ, ಆ ಅಸುರರಲ್ಲಿ ತಮೋ ಯೋಗ್ಯತೆಗಳನ್ನು ನಿಯಂತ್ರಿಸುವವನು ಆವ ಅವನೇ ಆಗಿದ್ದರಿಂದ ವೈಷಮ್ಯ ಬಂದರೆ ಬರಲಿ, ಅದು ಭೂಷಣವೇ ಎಂದು ಸ್ಕಾಂದ ಪುರಾಣ ಹೇಳ್ತದೆ ಅಲ್ವಾ?
ಈಶ್ವರನಿಗೆ ನಮ್ಮ ಯೋಗ್ಯತೆ
ತಾವು ಬಂದು ಒಂದು ಈ ಒಂದು ಆ ಭಾಗವತ ಅಂದ್ರೆ ತಾವು ದೊಡ್ಡ ಒಂದು ಸಾಧನೆಯನ್ನೆಲ್ಲ ಮಾಡಿರಿ ಅಂತ ಕೇಳಿದೀವಿ. ಏನ್ ಸಾಧನೆ ಮಾಡಿರಿ ಅಂತ ತಾವೇ ಹೇಳ್ಬೇಕು ವೀಕ್ಷಕರಿಗೆ <laughs> ತಮ್ಮ ಸಾಧನೆಯನ್ನ.
ಸಾಧನೆ ಮಹಾಭಾರತ ನಿರ್ಣಯ ಪೂರ್ತಿ ಐದು ಸಾವಿರ ಶ್ಲೋಕ,
ಹ್ಮ್ ಹಾ ಐದ್ ಸಾವಿರ ಶ್ಲೋಕವನ್ನ ಆ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಬರೆದಿದ್ದೀರಾ.
ಐದು ಸಾವಿರ ಶ್ಲೋಕ ಮಹಾಭಾರತ ನಿರ್ಣಯ.
ಮತ್ತೇನ್ ಮಾಡಿದ್ದೀರಾ?
ಆಮೇಲೆ ಶ್ರೀಮದ್ ಶ್ರೀಮದ್ ಭಾಗವತ ಪೂರ್ತಿ ಬರೋದು
ಭಾಗವತ
ಕ್ಷೇತ್ರದಲ್ಲಿ ಬರ್ದಾರ ಅವರು. ಹಾಂ,
ಸಂಪೂರ್ಣ ಭಾಗವತ.
ಕ್ಷೇತ್ರದಲ್ಲಿ, ಯಾವ ಕ್ಷೇತ್ರದಲ್ಲಿ?
ಅಲ್ಲ ಅಲ್ಲ ದಶಮಸ್ಕಂದ ಅಲ್ಲಿ ಸಮರ್ಪಣೆ ಮಾಡಿದ್ದು ದ್ವಾರಕ.
ಎಲ್ಲಿ? ದ್ವಾರಕದಲ್ಲಿ.
ದ್ವಾರಕಾದಲ್ಲಿ
ಹ್ಮ್ ಕೃಷ್ಣನಿಗೆ ಕೃಷ್ಣನಿಗೆ ಎಲ್ಲಾ ಕೃಷ್ಣಾರ್ಪಣ.
ಮಿಕ್ಕಿದ್ದ ಇಲ್ಲೇ ಬರೋದು, ಇಲ್ಲೇ ಬರೋದು. ಹೌದು, ಎಲ್ಲ
ಒಟ್ನಲ್ಲಿ ನೀವು ದೊಡ್ಡ ದೊಡ್ಡ ಕಾರ್ಯಗಳನ್ನ ಅಂದ್ರೆ ಐದ್ ಸಾವಿರ ಶ್ಲೋಕ ಬರೆದಿದ್ದೀರಿ ಅಲ್ವಾ?
ಅಲ್ಲಿ. ಹ್ಞೂ
ಆಮೇಲೆ ಸರ್ವಮೂಲ ಆ ಹಾ, ಭಾಗವತ ಮತ್ತು ಗೀತೆ, ಗೀತೆನೂ ಬರ್ದಿರಾ?
ಗ್ರಂಥಗಳು. ಪೂರ್ತಿ ಬರೆದ. ಹ್ಞೂ ಹೌದು ಹೌದು ಹೌದು.
ಗೀತೆನೂ ಬರ್ದಿರಿ. ಮತ್ತೆ ನೋಡಿ, ಇಂಥ ಮಹಾನುಭಾವರು ನೀವು, ನಿಮಗೆ ಒಂದು ನಾವು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಒಂದು ಈ ಒಂದು ಆ, ನಮ್ಮ ವಿದ್ಯಾಲಯದ ಒಂದು ಈ ಕಾಣಿಕೆಯನ್ನ ಕೊಡ್ತಾ, ಏನಂದ್ರೆ ಬೇಕಾದಷ್ಟು ಸೇವೆ ಮಾಡಿದಿರಿ ತಾವು. ಆ,
ಇಷ್ಟು ಬರೆದದ್ದು ನಾನಲ್ಲ, ಒಳಗಿದ್ದು ಬರೆಸಿದ್ದವನು, ನಾವು ಬರೆಯೋಕ್ಕಾಗಲ್ಲ.
ಖಂಡಿತ ಅದು ಮಾತ್ರ ನಿಜ. ಆದ್ರೆ ನಿಂತು ಇದರಲ್ಲಿ ಮಾಡಿದವರು ನೀವು, ತ-, ತಮ್ಮಂಥವ್ರನ್ನ ಇಲ್ಲಿ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಸಂದರ್ಶನ ಮಾಡಿದ್ದಕ್ಕೆ ನಮಗೂ ಕೂಡ ತುಂಬಾ ಸಂತೋಷ ಆಗ್ತಾ ಇದೆ. ಆದ್ದರಿಂದ ತಾವು ಇಲ್ಲಿ ಬಂದು ಭಾಗವಹಿಸಿದ್ದು ನಮ್ಮ ಪುಣ್ಯ. ಆ, ಎಲ್ರಿಗೂ ಕೂಡ ನಾವು ವೀಕ್ಷಕರಿಗೆ ಒಂದು ಏನಂದ್ರೆ ತಾವು ಬಂದಿದ್ದಕ್ಕೆ ಒಂದು ಸಂತೋಷವನ್ನ ಮಾಡ್ತಾ ಇದ್ದೀವಿ.
ಬರ್ರಿ.
ಎಲ್ರಿಗೂ ನಮಸ್ಕಾರವನ್ನ ತಿಳಿಸ್ಬಿಡಿ ತಾವು ಕೂಡ.
ಹೌದು, ಹಾಂ. ಹರೇ ನಮಸ್ಕಾರ, ಹರೇ ಶ್ರೀನಿವಾಸ.